ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸಮನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ. ಆತ್ಮೀಯರೇ, ಈ ಶ್ಲೋಕ ಚಂಡಿಕಾ ಪಾರಾಯಣದಲ್ಲಿ ಬರುವಂತಹ ಶ್ಲೋಕ. ಚಂಡಿಕಾ ಪಾರಾಯಣವನ್ನು ನಾವು ನವರಾತ್ರಿಯ ಸಂದರ್ಭದಲ್ಲಿ ಮಾಡಿದಾಗ ವಿಶೇಷವಾದಂತಹ ಫಲ ಇದೆ. ದುರ್ಗಾ ಆರಾಧನೆಯಲ್ಲಿ ಅಥವಾ ಶಕ್ತಿ ಪೂಜೆಯಲ್ಲಿ ಚಂಡಿಕಾ ಪಾರಾಯಣಕ್ಕೆ ಬಹಳಷ್ಟು ಮಹತ್ವವಿದೆ. ಅದಕ್ಕೋಸ್ಕರವಾಗಿ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ನಾವು ಚಂಡಿಕಾ ಪಾರಾಯಣವನ್ನು ಮಾಡಬೇಕು. ಮನೆ ಮನೆಯಲ್ಲೂ ಸಹಿತವಾಗಿ ನಾವು ಮನಸ್ಸಿನಲ್ಲೂ ಸಹಿತವಾಗಿ ಶಕ್ತಿ ದೇವತೆಯನ್ನು ಆರಾಧಿಸಬೇಕಾಗಿರ್ತಕ್ಕಂತಹದ್ದು. ಈ ಮೂರು ಜನ ಶಕ್ತಿ ದೇವತೆಗಳನ್ನು ಸಹಿತವಾಗಿ ನಾವು ಈ ಸಂದರ್ಭದಲ್ಲಿ ಆರಾಧಿಸಿದಾಗ ಆಧ್ಯಾತ್ಮಿಕ ಶಕ್ತಿ, ಆದಿ ಭೌತಿಕ ಶಕ್ತಿ, ಆದಿ ದೈವಿಕ ಶಕ್ತಿ, ಆತನ ಮೂಲಕವಾಗಿ ನಮಗೆ ಆರೋಗ್ಯ ಶಕ್ತಿ, ಧೀಶಕ್ತಿ, ಸಂಪತ್ತು ಶಕ್ತಿ ಇವೆಲ್ಲವೂ ಸಹಿತವಾಗಿ ಲಭ್ಯವಾಗ್ತದೆ. ಹೀಗಿರುವಾಗ ಈ ನವರಾತ್ರಿಯ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಒಂದೊಂದು ದಿವಸ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಆದರೆ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನವರಾತ್ರಿ ಅಲ್ಲ, ದಶರಾತ್ರಿ ಇದೆ. ಒಂದು ದಿವಸ ಜಾಸ್ತಿಯಾಗಿದೆ. ದಶಮಿಯನ್ನು ಸೇರಿದಾಗ ನಮಗೆ 11 ದಿವಸವಾಗ್ತದೆ, ಏಕಾದಶ ದಿವಸ. ಹೀಗಾಗಿ 11 ದಿವಸಗಳ ಕಾಲವೂ ಸಹಿತವಾಗಿ ನಾವು ದೇವಿಯ ಆರಾಧನೆಯನ್ನೇ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ನಕ್ತ ಭೋಜನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ನಕ್ತ ಭೋಜನ ಅಂದರೆ ನವರಾತ್ರಿಯನ್ನು ರಾತ್ರಿಯಲ್ಲಿ ಮಾಡತಕ್ಕಂಥವರಿಗೆ ರಾತ್ರಿಯೇ ಭೋಜನ, ನವರಾತ್ರಿಯನ್ನು ಮಧ್ಯಾಹ್ನದಲ್ಲೇ ಮುಗಿಸಿಕೊಳ್ಳುವವರಿಗೆ ಮಧ್ಯಾಹ್ನದಲ್ಲೇ ಭೋಜನ, ರಾತ್ರಿ ಊಟ ಇಲ್ಲ. ಮಧ್ಯಾಹ್ನದವರೆಗೆ ನಾವು ಉಪವಾಸವಿದ್ದು ಆ ತಾಯಿಯ ಸನ್ನಿಧಾನದಲ್ಲಿ ಕುಳಿತು ಆ ಶಕ್ತಿ ದೇವತೆಯನ್ನು ಪೂಜಿಸಿ ಶಕ್ತಿ ದೇವತೆಯ ಮುಂಭಾಗದಲ್ಲಿ ಚಂಡಿಕಾ ಪಾರಾಯಣ ಅಥವಾ ದುರ್ಗಾ ಮಂತ್ರವನ್ನು ಪಠಿಸಿ ಆ ತಾಯಿಯ ಅನುಗ್ರಹವನ್ನು ನಾವು ಪಡೆದುಕೊಂಡಾಗ ನಮಗಿರತಕ್ಕಂತಹ ಆಧ್ಯಾತ್ಮಿಕ ಶಕ್ತಿ, ಆದಿದೈವಿಕ ಶಕ್ತಿ, ಆದಿಭೌತಿಕ ಶಕ್ತಿಯಲ್ಲಿ ಸತ್ವ ಉಂಟಾಗ್ತದೆ. ರೋಗ ರುಜಿನಾದಿಗಳು ಕಡಿಮೆ ಆಗ್ತದೆ, ಆರೋಗ್ಯ ಭಾಗ್ಯ ಉಂಟಾಗ್ತದೆ, ಕೌಟುಂಬಿಕವಾಗಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಅದಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ನಾವು ದೇವಿಯರ ಉಪಾಸನೆಯನ್ನು ಮಾಡಬೇಕಾಗಿರ್ತಕ್ಕಂತಹದ್ದು. ಈ ದೇವಿಯರ ಉಪಾಸನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ದೇವಿ ಸೂಕ್ತ ಪಠನ ಜೊತೆಯಲ್ಲಿ ಶ್ರೀ ಸೂಕ್ತ ಪಠನವನ್ನು, ದುರ್ಗಾ ಸೂಕ್ತ ಪಠನವನ್ನು ಅವಶ್ಯವಾಗಿ ಮಾಡಲೇಬೇಕು. ದೇವಿಗೆ ಸಂಬಂಧಪಟ್ಟಿರತಕ್ಕಂತಹ ಅಷ್ಟೋತ್ತರದಿಂದಾಗಿರಲಿ, ಸಹಸ್ರನಾಮದಿಂದಾಗಿರಲಿ, ಶುದ್ಧವಾದಂತಹ ಕುಂಕುಮದಿಂದ ಅರ್ಚನೆಯನ್ನು ಮಾಡಿದಾಗ ಕುಂಕುಮಾಂಕಿತ ಶೋಭಿತೆಯಾಗಿರತಕ್ಕಂತಹ ಬಾಲಾತ್ರಿಪುರ ಸುಂದರಿಯೂ ಸಹಿತವಾಗಿ ಸಂತುಷ್ಟಳಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾಳಂತೆ. ಆಗ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಬಂಧುಗಳಲ್ಲಿ ಅಥವಾ ನೆಂಟರು ಇಷ್ಟರು ನಮಗೆ ಬೇಕಾದವರಲ್ಲಿ ಯಾರಿಗೇ ಆಗಿದ್ದರೂ ಸಹಿತವಾಗಿ ತೊಂದರೆಗಳಿದ್ದಲ್ಲಿ ಅದೆಲ್ಲವೂ ಪರಿಹಾರವಾಗಿ ಸುಖ, ಶಾಂತಿ, ನೆಮ್ಮದಿ ಉಂಟಾಗುವಂತಹ ಸಾಧ್ಯತೆಗಳು ಸಾಕಷ್ಟು. ಅದಕ್ಕೋಸ್ಕರವಾಗಿಯೇ ನಾವು ಈ ನವರಾತ್ರಿಯ ಸಂದರ್ಭದಲ್ಲಿ ಶಕ್ತಿ ದೇವತೆಗಳ ಆರಾಧನೆಯನ್ನು ಮಾಡಿಕೊಳ್ತೇವೆ. ಆ ಮಾಡುವಂತಹ ವಿಧಾನದಲ್ಲಿ ಚಂಡಿಕಾ ಪಾರಾಯಣ ಅತೀ ಮುಖ್ಯವಾಗಿರ್ತಕ್ಕಂತಹದ್ದು. ಚಂಡಿಕಾ ಹೋಮವನ್ನು ಮಾಡುವುದರಿಂದಲೂ ಸಹಿತವಾಗಿ ನಮ್ಮ ಕಷ್ಟ ನಿವಾರಣೆ. ನೋಡಿ, ಸಾಧಾರಣವಾಗಿ ಅಮ್ಮನವರ ದೇವಸ್ಥಾನದಲ್ಲೆಲ್ಲ ಚಂಡಿಕಾ ಪಾರಾಯಣ ಇದ್ದೇ ಇರ್ತದೆ. ಅದರಲ್ಲೂ ಅಮ್ಮನವರ ದೇವಸ್ಥಾನದಲ್ಲಿ ಈ ನವರಾತ್ರಿಯ ಸಂದರ್ಭದಲ್ಲಿ ಚಂಡಿಕಾ ಹೋಮ, ನವಚಂಡಿ ಹೋಮ, ಶತಚಂಡಿ ಹೋಮ, ಸಹಸ್ರಚಂಡಿ ಹೋಮ ಇತ್ಯಾದಿಗಳನ್ನೂ ಸಹಿತವಾಗಿ ಮಾಡಿಸುವವರಿದ್ದಾರೆ. ಕುಟುಂಬಕ್ಕೆ ಬಂದಿರತಕ್ಕಂತಹ ಅಪವಾದವಾಗಿರಲಿ, ಅವಮಾನವಾಗಿರಲಿ, ಅಥವಾ ಕುಟುಂಬದಲ್ಲಿ ಅಪರಾಧವಾಗಿರಲಿ, ಅದನ್ನೆಲ್ಲವನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಚಂಡಿಕಾ ಪಾರಾಯಣ ಅತ್ಯಂತ ವಿಶೇಷವಾದಂತಹ ಫಲವನ್ನು ನೀಡುತ್ತದೆ. ಆದ್ದರಿಂದಲೇ ಆ ಚಂಡಿಯನ್ನು ಈ ಸಂದರ್ಭದಲ್ಲಿ ನಾವು ಆರಾಧನೆ ಮಾಡಬೇಕಾಗಿರತಕ್ಕಂತಹದ್ದು. ಶಾಂತ ರೂಪದಲ್ಲಿ, ದುರ್ಗಾ ರೂಪದಲ್ಲಿ ಆರಾಧನೆಯನ್ನು ಮಾಡಿದಾಗ ಆ ಜಗಜ್ಜನನಿ ನಮ್ಮೆಲ್ಲರ ಕಷ್ಟವನ್ನು ಸಹಿತವಾಗಿ ಪರಿಹಾರವನ್ನು ಮಾಡ್ತಾಳಂತೆ. ನೋಡುವುದಕ್ಕೆ ಶಾಂತ ರೂಪಳಾಗಿರ್ತಾಳೆ, ಆದರೆ ಮಹಾಭಯಂಕರಳೂ ಹೌದಲ್ವೇ? ಆದ್ದರಿಂದಲೇ ಅವಳಿಗೆ ಚಂಡಿ ಅಂತ ಹೆಸರು ಬಂದಿರತಕ್ಕಂತಹದ್ದು. ಆ ಚಂಡಿಯನ್ನು ಶಾಂತಗೊಳಿಸಬೇಕು ಅಂತ ಆದಲ್ಲಿ ನಾವು ಪೂಜೆಯನ್ನು ನಿಷ್ಠೆಯಿಂದ ಮಾಡಬೇಕಾಗಿರ್ತಕ್ಕಂತಹದ್ದು. ಹಾಗೆ ಮಾಡಿದಾಗ ಚಂಡಿಯು ಶಾಂತ ರೂಪವನ್ನು ತಾಳಿ ನಮ್ಮೆಲ್ಲ ಕಷ್ಟವನ್ನು ಪರಿಹಾರ ಮಾಡ್ತಾಳೆ ಹೇಳುವಂತಹದ್ದು ನಮಗೆ ಚಂಡಿಕಾ ಪಾರಾಯಣದಲ್ಲೇ ಉಲ್ಲೇಖವಿದೆ. ಇದನ್ನು ಸಾಧ್ಯವಾದವರು ಸಾಧ್ಯವಾದಷ್ಟು ಮಾಡಿಸ್ಕೊಳ್ಳಿ. ಆಗ ನಿಮ್ಮ ಕಷ್ಟ ಪರಿಹಾರವಾಗಿ ಸುಖವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ ಈ ನವರಾತ್ರಿಯ ಸಂದರ್ಭದಲ್ಲಿ. ಆತ್ಮೀಯರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ನಂಬರ್ಗಳು ಕೆಳಗೆ ಬರ್ತಾ ಇದೆ, ಬೇಕು ಅಂತಾದರೂ ಉಪಯೋಗಿಸ್ಕೊಳ್ಳಿ. ಶುಭವಾಗಲಿ. ಸಂಚಿಕೆ ಮುಂದುವರಿಯುತ್ತದೆ. ನಮಸ್ಕಾರಗಳು.